Hello my YouTube family, welcome back to Bhanu Bhuvi Vlogs. ಈ ವ್ಲಾಗಲ್ಲಿ ನಮ್ಮ ಊರಲ್ಲಿ ಮಾಡಿದಂತಹ ಗಣೇಶ ವಿಸರ್ಜನೆಯ ಕ್ಲಿಪ್ಗಳನ್ನು ಹಾಗೆ ಭಾನುಭುವಿನ ಊರಿಗೆ ಕಳಿಸಿದ್ದೀನಿ. ಅವ್ರು ಹೇಗೆ ಸೆಲೆಬ್ರೇಟ್ ಮಾಡ್ಕೊಂಡು ಊರಿಗೆ ಹೋಗ್ತಾ ಇದ್ದಾರೆ ನಮ್ಮಮ್ಮನ ಮನೆಗೆ, ಅಂದರೆ ನನ್ನ ತವ್ರ ಮನೆಗೆ ಅನ್ನೋದನ್ನು ಕ್ಲಿಪ್ ಮಾಡಿದ್ದೀನಿ. I hope ನೀವೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. Let's get into the video.
Bhanu, Ganapati ಹತ್ರ ಬರ್ತೀಯಪ್ಪ? ಬಂಗಾರಿ ಚಿನ್ನಿ ಬರಲ್ವಾ? ನಾನು ಹೋಗ್ಲಾ? ಬರ್ತೀಯಾ ಬರಲ್ವಾ? ಭೂಮಿಮಾ, ನೀನು ಬರ್ತೀಯಾ? ಆ ಬನ್ನಿ ಮತ್ತೆ ಹೋಗೋಣ.
ಇಲ್ಲಿ ಟೈಮ್ ಲೆವೆನ್ ತರ್ಟಿ ಆಗಿತ್ತು ನೈಟು. ಸೊ ಆವಾಗ ನಮ್ಮ ಮನೆಯವ್ರು ಫೋನ್ ಮಾಡಿಬಿಟ್ಟು ಗಣೇಶ ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾಯಿದ್ದೆ ಬನ್ನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಪಾಪುಗಳಿಗೆ ನಂಗೆ ಆ್ಯಕ್ಚುಲಿ ಅಲ್ಲಿ ಡ್ಯಾನ್ಸ್ ಮಾಡಬೇಕು ಅಂತ ಅವರು ಆಸೆ ಇತ್ತು, ಟಪಾಂಗುಚ್ಚಿ ಸ್ಟೆಪ್ಪೆಲ್ಲ ಹಾಕೋದು. ಅದನ್ನು ಹೇಗೆ ಮಾಡಿದ್ರು ಅಂತ ನೀವು ನೋಡಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂತೂ ಇಂತೂ ಅವ್ರನ್ನ ಎಬ್ಬಿಸ್ಕೊಂಡು ಅಷ್ಟೊತ್ತಿನ ರಾತ್ರಿಯಲ್ಲೇ ಹೋಗ್ತಾಯಿದ್ದೀನಿ. ಇವಳಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿದೆ ಅಮ್ಮ ಅಂತ ಕೂಗ್ತಾಯಿದ್ಲು. ನಾವು ಹೋಗೋಷ್ಟರಲ್ಲಿ ಅದು ನೆಕ್ಸ್ಟ್ ಟರ್ನ್ ತೊಗೊಂಬಿಟ್ಟಿತ್ತು ಡಿ ಜೆ ಎಲ್ಲ. ಗಣೇಶ ಮಾತ್ರ ಹೋಗ್ತಾಯಿತ್ತು. ಸೊ ನಾವು ಅಲ್ಲೇ ಒಂದು ಟ್ವೆಲ್ ತರ್ಟಿವರೆಗೂ ಕೂತ್ಕೊಂಡು ಅಲ್ಲೇ ಮನೆ ಮುಂದೆ ಹತ್ರ ವೆಯ್ಟ್ ಮಾಡಿದ್ವಿ ಮತ್ತೆ ಗಣೇಶ ಬರೋವರೆಗೂ. ನಾನು ನಮ್ಮ ಏರಿಯಾದ ಒಂದಷ್ಟು ವುಮೆನ್ಸ್ಗಳೆಲ್ಲ ಅಲ್ಲಿ ಕೂತಿದ್ವಿ, ನಾವು ಮಾತಾಡ್ತಾ ಇದ್ವಿ. ಭಾನು ಮತ್ತು ಭುವಿ ಅವರಪ್ಪನ ಜೊತೆನೇ ಹೋಗಿ ಆ ಗಣೇಶನ ಹತ್ರ ಆ ಏರಿಯಾ ಎಲ್ಲ ಸುತ್ಕೊಂಡು ಬಂದರು ವಾಪಸ್ಸು. ಇಲ್ಲಿ ಮತ್ತೆ ಡಿ ಜೆ ವಾಪಸ್ ಬಂದಾಗ ನಮ್ಮ ಮನೆ ಮುಂದೆ ಹುಡುಗ ಡ್ಯಾನ್ಸ್ ಮಾಡ್ತಾಯಿದ್ದ. ಅದನ್ನು ಒಂದು ವಿಡಿಯೋ ತೊಗೊಂಡೆ, ಈ ವಿಡಿಯೋಸ್ ಜೊತೆಗೆ ಅದನ್ನು ಆ್ಯಡ್ ಮಾಡ್ಬೋದು ಅಂತ ಹೇಳಿ. ನನಗೆ ಆ್ಯಕ್ಚುಲಿ ಈ ಥರ ಡ್ಯಾನ್ಸ್ ಮಾಡೋದೆಲ್ಲ ತುಂಬ ಇಷ್ಟ ಆಗುತ್ತೆ. ನಾನು ಯಾವಾಗಲೂ ಈ ಥರ ರೋಡ್ ಶೋ ಎಲ್ಲ ಮಾಡಿಲ್ಲ. ನನ್ನ ಗಂಡ ಪರ್ಮಿಷನ್ ಕೊಟ್ಟರೆ ನಾನು ಕುಣಿತೀನಿ. ಇವತ್ತು ನಾವು ಮದುವೆಯಾಗಿ seven years seven and half years ಆಗೋಗಿದೆ. ಇವತ್ತಿನವರೆಗೂ ನನ್ನ ಗಂಡ ಡ್ಯಾನ್ಸ್ ಮಾಡಿದ ಈ ಥರ ನಾನು ನೋಡೇ ಇಲ್ಲ. ನಾನು ಯಾವಾಗಲೂ ಕೇಳ್ತಿರ್ತೀನಿ, ಪ್ಲೀಸ್ ಒಂದು ಸಲನಾದರೂ ಡ್ಯಾನ್ಸ್ ಮಾಡಿ ಅಂತ. ಸೊ ಅವರು ಡ್ಯಾನ್ಸ್ ಮಾಡಲ್ಲ. ನಾನು ಇಷ್ಟು ಜನದ ಮಧ್ಯೆ ಅಟ್ಲೀಸ್ಟ್ ಡ್ಯಾನ್ಸ್ ಮಾಡ್ತಿದ್ದಾರಂತ ಹುಡುಕ್ತಾ ನಿಂತಿದ್ದೀನಿ. ಆದರೆ ಅವ್ರು ನೋಡಿದ್ರೆ ಅಲ್ಲಿ ಮಕ್ಳುಗಳನ್ನ ಕರ್ಕೊಂಡು ಗಣೇಶನ ಹತ್ರ ನಿಂತಿದ್ರು. ಜೊತೆಗೆ ಇಲ್ಲಿ ಒಂದು ಇನ್ಸಿಡೆಂಟ್ ಏನಾಯಿತು ಅಂತ ಹೇಳಿದ್ರೆ, ಅದು ಡಿ ಜೆ ಅವರು ಆಟೋದವರು ಅಥವಾ ವ್ಯಾನ್ ಅನ್ಸುತ್ತದು, ಅವರು ಹೋಗ್ತಾಯಿದ್ರು. ನಾನು ನೋಡಿಬಿಟ್ಟು ಒಂದು ಸಲ ಪ್ಲೀಸ್ ನಿಲ್ಲಿಸಿ, ನಾನು ಡಿ ಜೆ ನೋಡಬೇಕು ಅಂತ ಸುಮ್ಮನೆ ಆ್ಯಕ್ಷನ್ ಮಾಡಿದೆ ಅಷ್ಟೇ. ಅಷ್ಟಕ್ಕೆ ಅವ್ರ ಪಾಪ ನಿಲ್ಲಿಸೇ ಬಿಟ್ಟರು. ಅವ್ರಿಗೆ ಅರ್ಥ ಆಗಿ ನಿಲ್ಸಿದ್ರಾ ಅಥವಾ ಹಾಗೆ ನಿಲ್ಸಿದ್ರಾ ನಾನು ಕನ್ಫ್ಯೂಷನಲ್ಲೇ ಇದ್ದೆ. ಜೊತೆಗೆ ಡಿ ಜೆ ನೋಡಬೇಕಾದ್ರೆ ನಾನು ಒಳಗೆ ಮನಸ್ಸೊಳಗಡೆನೇ ಸ್ಟೆಪ್ ಹಾಕ್ಕೊತಾ ಇದ್ದೆ. ನನಗೆ ಯಾವಾಗಲೂ ನಾನು ಅನ್ಕೊತಾ ಇರ್ತೀನಿ, ನನಗೆ ನಾನು ಡೆಲಿವರಿ ಟೈಮ್ ಬಂದರು, ನಾನು ಪ್ರೆಗ್ನೆನ್ಸಿ ಆಗಿದ್ದಾಗಲೂ ನಾನು ಮತ್ತು ಮಂಜ ಇಬ್ಬರು ನಮಗೆ ಹೆಣ್ಮಕ್ಳೇ ಬೇಕು, ನಮಗೆ ಟ್ವಿನ್ಸ್ ಅಂತ ಗೊತ್ತಾದಾಗಲೂ ನಾವು ತುಂಬ ಭಯಪಟ್ಟಿದ್ದು ಇದೆ, ಗಂಡು ಮಕ್ಕಳಾದರೆ ಏನು ಮಾಡೋದು ಎರಡೂ ಅಂತ. ಸೊ ನಾವು ತುಂಬ ಆಸೆ ಪಟ್ಟಿದ್ದು ಹೆಣ್ಮಕ್ಳನ್ನೇ ಬೇಕು ಅಂತ. ಆದರೆ ನನಗೆ ಒಂದು ಟೈಮಲ್ಲಿ ಮಾತ್ರ ಹುಡುಗ ಆಗಬೇಕಿತ್ತು ಅಂತ ಅನಿಸೋದು, ಅದು ಈ ಗಣೇಶನ ಡಿ ಜೆ ಟೈಮಲ್ಲಿ ಮಾತ್ರ.
ಸೊ ನಾನು ಅದನ್ನು ಅವಾಗವಾಗ ಮಿಸ್ ಮಾಡ್ಕೊತಾ ಇರ್ತೀನಿ. ಇವಾಗೆಲ್ಲ ಟ್ರೆಂಡ್ ಆಗಿಬಿಟ್ಟಿದೆ, ಹೆಣ್ಮಕ್ಳು ಕೂಡ ಡ್ಯಾನ್ಸ್ ಮಾಡ್ತಿರ್ತಾರೆ. ಬಟ್ ನಾವು ಹಳ್ಳಿಯಲ್ಲಿರೋದ್ರಿಂದ ಅದೆಲ್ಲ ಚಾನ್ಸ್ ಸಿಗಲ್ಲ ನಮಗೆ. ಅಫ್ಕೋರ್ಸ್ ನಮ್ಮ ಥರದ್ದೇ ಆಸೆ ತುಂಬ ಹೆಣ್ಮಕ್ಳಿಗಿರುತ್ತೆ ಅಂತ. ಸೊ ಆ ಸಿಂಗಲ್ ಗ್ಯಾಪಲ್ಲಿ ಅಲ್ಲಿ ಮಂಜ ಹಿಂದೆ ಹೋಗಿ ಮ ಗಣೇಶನ ಹತ್ರ ಮಕ್ಕಳನ್ನ ಮೇಲೆ ಹತ್ಸಿ, ಅದು ಆ ಟ್ರ್ಯಾಕ್ಟ್ರ್ ಮೇಲೇ ಹತ್ತಿಸಿ ಅವ್ರನ್ನ ನಮಸ್ಕಾರ ಮಾಡಿಸಿ ಪ್ರಸಾದ ಇಸ್ಕೊಂಡು ತಿಂತಾಯಿದ್ರು. ಇಲ್ಲಿ ಮಗುವಲ್ಲಿ ಚಿಕ್ಕ ಮಗು ಕುಣಿತಾ ಇರೋದು, ಅವಳ ಹೆಸರು ಚೇತು ಅಂತ. She is girl. ಅವಳು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ಲು ಅಂತ ಹೇಳಿದ್ರೆ, ನಾನು ಭಾನು ಭುವಿಗಂತೂ ಬೈದಿಟ್ಟಿದ್ದೀನಿ, ಅವಳು ಡ್ಯಾನ್ಸ್ ಮಾಡೋದು ನೋಡಿ ಇವ್ರು ಡ್ಯಾನ್ಸ್ ಮಾಡ್ತಾಯಿಲ್ಲ ಅಂತ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿದೆ. ಆದರೂ ನನ್ನ ಮಕ್ಕಳು ಡ್ಯಾನ್ಸ್ ಮಾಡಲೇ ಇಲ್ಲ. ಕೊನೆಗೆ ಬೇಜಾರಾಗಿ ವಾಪಸ್ ಮನೆಗೆ ಬಂದು ಮನೆ ಹತ್ರ ದೇವ್ರು ಬಂತು, ಸೊ ಪೂಜೆ ಮಾಡಿಸೋಣ ಅಂತ ಹೇಳಿ ಬಂದ್ವಿ. ನಾವು ಈ ಗಣೇಶನಿಗೆ ಗಣೇಶ ತಂದ ದಿನವೇ ಪೂಜೆ ಮಾಡಿಸ್ಬೇಕು ಅಂತ ಏಯ್ಟ್ ತರ್ಟಿ ನೈನ್ವರೆಗೂ ವೆಯ್ಟ್ ಮಾಡಿದ್ವಿ. ಕೊನೆಗೆ ಅದು ಗಣೇಶ ತುಂಬ ದೊಡ್ಡದು ತಂದು ಪಂಚಾಯಿತಿ ಮನೆಗೆ ಹಿಡಿಸ್ಲಿಲ್ಲ, ಓಲ್ಡ್ ಪಂಚಾಯಿತಿ ಮನೆಗೆ ಹಿಡಿಸ್ಲಿಲ್ಲ ಅಂತ ಹೇಳಿ ಹೊರ್ಗಡೆನೇ ಶಾಮಿಯಾನ ಹಾಕಿ ಹೋಮ ಎಲ್ಲ ಮಾಡಿಸಿ ದೇವರನ್ನ ಇಟ್ಟಿದ್ದು ಇದನ್ನು. ಸೊ ಹಾಗಾಗಿ ನಾವು ಮಿಡಲಲ್ಲಿ ಒಂದಿನ ಹೋಗಿ ಪ್ರಸಾದ ಮಾಡಿಸಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಆ ವಿಡಿಯೋ ಮಾಡಿಕೊಂಡೆ, ಆದರೆ ಅದನ್ನು ಅಪ್ಲೋಡ್ ಮಾಡಲಿಲ್ಲ ನಾನು. ಅದು ನಮ್ಮ ಮರದಲ್ಲೇ ಬಿಟ್ಟಿರೋಂಥ ಕಾಯಿ ಫಸ್ಟು ಫಲ ಬಿಟ್ಟಿದೆ. ಸೊ ಫಸ್ಟು ಫಲನ ಗಣೇಶನಿಗೆ ಪೂಜೆ ಮಾಡಬೇಕು ಅನ್ನೋದು ನನ್ನ ಆಸೆಯಾಗಿತ್ತು. ಸೊ ಅದರಂತೆ ಅದನ್ನು ತೊಗೊಂಡೋಗಿ ಕೊನೆಗೆ ಪೂಜೆ ಮಾಡಿಸಿದ್ವಿ. ಮನೆ ಮುಂದೆ ಗಣೇಶ ಬಂದಾಗ ಪೂಜೆ ಮಾಡಿಸ್ತಾ ಇರೋದು ಹೇಗೆ, ಹಾಗಾಗಿ ಸೆಕೆಂಡ್ ಟೈಮ್ ಕೂಡ ಗಣೇಶನಿಗೆ ಮನೆ ಹತ್ರನೇ ಪೂಜೆ ಮಾಡಿಸಿದ್ವಿ. ನಾನಿಲ್ಲಿ ಪೂಜೆ ಮಾಡಿಸ್ತಾ ಇದ್ದೀನಿ. ಇದನ್ನು ನನ್ನ ಮಗಳು ವೀಡಿಯೋ ಮಾಡ್ತಿದ್ದಾಳೆ, ಸರಿಯಾಗಿ ವೀಡಿಯೋ ಮಾಡಿಲ್ಲ. ಇದಾದಮೇಲೂ ನನ್ನ ಮಕ್ಕಳನ್ನ ಡ್ಯಾನ್ಸ್ ಮಾಡಲಿ ಅಂತ ಹೇಳಿ ಮತ್ತೆ ಮಂಜುನ ಹತ್ರ ಹೇಳಿ ಕಳಿಸ್ದೆ. ಆದರೆ ದುರ್ದೈವ ಅಲ್ಲಿ ಒಂದು ಚಿಕ್ಕ ಕ್ಲ್ಯಾಶ್ ನಡೀತಾಯಿತ್ತು. ಸೊ ಹಾಗಾಗಿ ವಾಪಸ್ ಮನೆ ಕರ್ಕೊಬಂದು ಮಲ್ಕೊಂಬಿಟ್ವಿ. ಅದಾದಮೇಲೆ ಅದು ಗಣೇಶ ವಿಸರ್ಜನೆ ಟೈಮಲ್ಲಿ ಬಾ ಪಾಪುಗಳಿಗೆ ತುಂಬ ಇಷ್ಟ ಇತ್ತು ಹೋಗಬೇಕು ಅಂತ. ನಾವೆದ್ದಿದ್ದೆ ಅವತ್ತು ಎಂಟು ಗಂಟೆ ಮೇಲೆ ಆಗೋಗಿತ್ತು. ಸೊ ಹಾಗಾಗಿ ಮಕ್ಕಳನ್ನೂ ಕಳ್ಸೋಕ್ಕಾಗಲಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಅಳ್ತಾಯಿದ್ರು, ಗಣೇಶನ ಬಿಡೋಕೆ ನಾವು ನೋಡಲಿಲ್ಲ, ನಾವು ಕಳಿಸ್ಲಿಲ್ಲ ಅಂತ. ಅದು ಅಲ್ಲದೆ ಒಂದಿನ ಮುಂಚೆನೇ ಪ್ರಸಾದ ಕೊಟ್ಬಿಟ್ಟಿದ್ರು. ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ, ಹಬ್ಬ ಇರೋದ್ರಿಂದ ಯಾರೂ ಬರೋಕ್ಕಾಗಲ್ಲ ಪ್ರಸಾದಕ್ಕೆ ಅಂತ ಹೇಳಿ ಒಂದಿನ ಮುಂಚೆನೇ ಮಾಡಿಸ್ಬಿಟ್ಟಿದ್ರು. ಸೊ ಪ್ರಸಾದನೇ ತುಂಬ ಚೆನ್ನಾಗಿತ್ತು. ಬಾತು ಮತ್ತು ಕೇಸರಿ ಭಾತನ ಮಾಡಿಸಿದ್ರು. ಸೊ ಇನ್ನೊಂದು ದಿನಕ್ಕೆ ಮಕ್ಕಳನ್ನ ಏಳ್ಸಿ ಅದು ವಿಸರ್ಜನೆ ಟೈಮಲ್ಲಿ ಕಳ್ಸೋಕ್ಕಾಗಲಿಲ್ಲ. I hope ಈ ಗಣೇಶ ನಮ್ಮೆಲ್ರಿಗೂ ಒಳ್ಳೆಯದನ್ನು ನೆಕ್ಸ್ಟ್ ವರ್ಷ ಗಣೇಶ ಬರೋಷ್ಟರಲ್ಲಿ ಮತ್ತೊಂದು ಯಾವುದಾದ್ರೂ ಒಂದು ಸಿಹಿ ಸುದ್ದಿ ಜೊತೆಗೆ ಬಂದಿರ್ತಾನೆ, ಅಷ್ಟರಲ್ಲಿ ನಾವು ಇನ್ನೊಂದಿಷ್ಟು ಅಭಿವೃದ್ಧಿನ ಹೊಂದಿರ್ತೀವಿ ಅಂತ. ಗಣೇಶ ಬಂದಾಗ ಎಷ್ಟು ಖುಷಿ ಅನಿಸುತ್ತೆ, ಗಣೇಶನ ಬಿಡುವಾಗ ಅಷ್ಟೇ ಬೇಜಾರು ಅನಿಸುತ್ತೆ. ಅದೊಂದು ಒಳ್ಳೆ ವೈಬನ್ನು, ದೈವಿಕ ವೈಬನ್ನು ಕೊಟ್ಟು ಹೋಗಿರುತ್ತೆ. ಇದು ಗಣೇಶನ ಮೆರವಣಿಗೆಯ ನೆಕ್ಸ್ಟ್ ಡೇ, ಅಂದರೆ ವಿಸರ್ಜನೆ ದಿನ. ಇವತ್ತು ಸೋಮವಾರ.
ಬಾಯ್. ಇನ್ನು ಏಯ್ಟೀನ್ ಸೆವೆಂಟೀನ್ ಡೇಸು ನಿಮ್ಮ ಕಾಟ ಇಲ್ಲದೆ ನಿಮ್ಮದೇ ಇರ್ತೀನಿ ನೋಡಿ. ಬಾಯ್ ಬಾಯ್. ಬೆಳಗ್ಗೆಯಿಂದ ಬ್ಯಾಗ್ ತೆಗ್ದಿಲ್ಲ, ಮನ್ಗಿರೋ ಮಗ್ಳಿಗೂ ಮಲ್ಕೊಂಡು ಇಟ್ಕೊಂಡಿದ್ರು. ಇವಾಗ ಮೆಹಂದಿ ಹಾಕ್ಸ್ಕೊಂಡಿದ್ದಾರೆ. ಸ್ಟೆಪ್ ಜಡೆ ಹಾಕಿದ್ದೀನಿ ಚಿನ್ನಿ, ಬಾಯ್ಲಿ ಸ್ಟೆಪ್ ಜಡೆ ತೋರಿಸ್ತೀನಿ ಫಾರ್ the first time. ಕೂತು ಸ್ಟೆಪ್ ಜಡೆ ಹಾಕಿದ್ದೀನಿ. ಪುಡಿ ಕೂದಲು ಜಾಸ್ತಿ ಇಬ್ರಿಗೂ ಹಾಕಿದ್ದೀನಿ. ಕ್ಯೂಟಾಗಿ ಕಾಣಿಸ್ತಾ ಇದ್ದಾರೆ.
ಚಿನ್ನಿ ಬಾಬಾಯ್.
ಟೊಪ್ಪ ಬೆಳಗೈತೆ ಟೊಪ್ಪ ಟೊಪ್ಪ
ಹ್ಞೂ, ನಿಮ್ಗಿಂತ ದೊಡ್ಡದು ಇವಾಗ ಅದು.
ಭುವಿ ಅದ ಅದ್ ಕಿತ್ಕು ಪುಚ್ಚಿತ್ರ ತಬ್ಬುತ್ತು ತಾನೆ. ಅಗ್ಗೆ ಮರಕ್ಕೇನಲ್ಲವ, ಅಗ್ಗೆ ಮರಕ್ಕೇನೆ ಇದ್ದವ.
ಅಗ್ಗೆ ಅಲ್ಲ, ಅಡುಗೆ.
ಕೋಟಿ ಕೋಟಿ.
ಪರಂಗಿಕಾಯಿ ತಿಂತೈತೆ. ಪರಂಗಿಕಾಯಿ ಇರ್ಬೇಕದು. ಇನ್ನು ನಿಮ್ಮನ್ನ ನೋಡಕ್ ನಿಮ್ಮ ಫ್ರೆಂಡ್ ಬಂದಿರೋದು. ಈಗ ಸದ್ಯಕ್ಕೆ ಒನ್ ಆ್ಯಂಡ್ ಓನ್ಲಿ ಮಂಕಿ ಇರೋದು ನಮ್ಮ ಊರಲ್ಲಿದು.
ಹಿಂಗೆ ಹಿಂಗೆ ಹಾಕೊಂಡ್ ಹೋಯ್ತದೆ ಹೊಟ್ಟೆಗೆ ಕಚ್ಚಿಗನಿ.
ಮಮ್ಮ ಬಿಲ್ಕಳೆಲ್ಲ ಸಿಗ್ತವೆ ತಾನೆ?
ಹ್ಞೂ.
ಒತ್ತಲ್ಲಿ ಇಟ್ಕೊಂಡು ಹೋಗಿ. ಇಲ್ಲಿ ಇಲ್ಲಿ ಒಂದೇ ಕೋತಿ ಇಲ್ಲದ, ಆಮೇಲೆ ಇನ್ನೊಂದು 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 ಕೋತಿ ಬರ್ತದೆ. ಆಗ್ಲೇ ದಾ ಇಷ್ಟು ಕೋತಿ ಇವೆ. ಬಾಯ್.
ವಿಡಿಯೋ ಮಾಡೋ ಟೈಮಲ್ಲಿ ಅನಿರೀಕ್ಷಿತವಾಗಿ ಮಂಕಿ ಬಂತು. ಸೊ ಹಾಗಾಗಿ ಅದನ್ನು ಕೂಡ ಕ್ಲಿಪ್ ಮಾಡಿಕೊಂಡೆ. ಸದ್ಯಕ್ಕಿರುವಂಥ ಒಂದೇ ಕೋತಿ ಬಂದರೆ ಸಿಕ್ಕಾಪಟ್ಟೆ ತರಲೆ ಮಾಡುತ್ತೆ. ಅಲ್ಲಿ ನಮ್ಮ ಪರಂಗಿ ಗಿಡ ಇದೆ, ಸೊ ಪರಂಗಿಕಾಯಿ ತಿನ್ನೋದಕ್ಕೆ ಅಂತ ಬಂದಿದೆ. ಸೀಬೆಹಣ್ಣು ಇದ್ದಾಗಲೂ ಬರ್ತಾಯಿತ್ತು, ಇವಾಗೆಲ್ಲ ಸೀಬೆಹಣ್ಣು ಖಾಲಿಯಾಗಿದೆ. ಸೊ ಪರಂಗಿಕಾಯಿ ಮಾತ್ರ ಕಿತ್ಕೊಂಡು ತಿನ್ಕೊಂಡು ಹೋಯಿತು. ನಮಗೆಲ್ಲ ಅದೇ ಒಂದು ಸುದ್ದಿ ಆಗಿಬಿಡುತ್ತೆ ಅದು ಬಂತು ಅಂತ ಹೇಳಿದ್ರೆ.
ಸಾಕು, ಹೋಯ್ತದು.
ಕೆಲವೊಂದು ಸಲ ಮನೆ ಒಳಗಡೆ ಸೇರ್ಕೊಂಡು ಹೊರಗಡೆ ಬರೋದಕ್ಕೆ ಭಯ ಆಗ್ತಿರುತ್ತೆ, ಮೇಲೆ ನೆಗ್ಬಿಡುತ್ತೆ ಅಂತ ಹೇಳಿ. ಕೆಲವೊಂದು ಸಲ ಮನೆ ಒಳಗಡೆನೇ ಸೇರಿಕೊಂಡು ಹೊರಗಡೆ ಹೋಗೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಹೆದ್ರುಕೊಂಡು ಬಂದಿದ್ದು ಇದೆ. ಇಲ್ಲಿ ಇವರಿಬ್ಬರು ಮಂಕಿಗಳ ಥರನೇ ಮೂತಿ ಹೀಗಿದೆ, ಬಾಲ ಹೀಗಿರುತ್ತೆ, ಹೀಗೆ ನಡೆಯುತ್ತೆ ಅಂತ ಹೇಳ್ತಿದ್ದಾರೆ.
ಬಾನು ಬಾನು, ಅದಲ್ಲ. ಆಹಾ, ಏ ಸರಿಗ್ ಮಾಡೋ.
ಮಲ್ಗಕ್
ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ.
ತೋರ್ಸು ನಿನ್ ಕೈಯ.
ಸಿಟ್ ಚಿನ್ನಿ, ಭುವಿ.
ಆಲೆ ಆಲೆ ತೋಲ್ಕೊಂಡಿದಲ್ಲ.
ಭುವಿ ಸಿಟ್.
ಹಂಗ
ಮೆಹಂದಿ ತೊಳೆಯೋಕ್ಕೂ ಜಗಳ.
ಬರ್ದಾಡ್ತಿದ್ ಹೋಳಿಗೆ.
ಮಂಗೆ.
ನೀನು ಬಾರ ಈ ಕಡೆ ಭುವಿ, ನಿಂದಾಯ್ತು ತಾನೇ, ಈ ಕಡೆ ಬಾ. ಅವಳ ಎಕ್ಸ್ಪ್ರೆಷನ್ಸ್ ಚೆನ್ನಾಗಿ ಕೊಡ್ತಾಳೆ ನನ್ನ ಮಗಳು. ಕೊಡಪ್ಪ. ಹ್ಞೂ, ಆಮೇಲೆ ಭುವಿ.
ಹೊಟ್ಟೆ ಕಿಚ್ಚಣ್ಣು ಇದು.
ಏಯ್.
ಎಟ್ಕತ್ತಿತ್ತೆ.
ಬಾಪ್ಪ, ಏ ನೀನ್ ಬಾ ಮಗ್ನೆ.
ಇದು ಪೂಜೆ ಟೈಮಲ್ಲಿ ಪ್ರಸಾದ ತಟ್ಟೆಗೆ ಕೊಟ್ಟಿದ್ದಂತಹ ಹಣ್ಣು ತುಪ್ಪ. ಇದನ್ನು ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟಿದ್ದೆ, ಹಾಗೆ ಮರ್ತೋಗ್ಬಿಟ್ಟಿದ್ದೆ. ಸೊ ನಾನು ಮರ್ತೋಗಿದ್ರೆ ಅವ್ರು ಮರ್ತೋಗ್ತಾರೆ, ಚಾನ್ಸೇ ಇಲ್ಲ. ಅದನ್ನು ಅವರೇ ತೊಗೊಂಡು ತಿಂತಾ ಇದ್ದಾರೆ ಇವಾಗ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಹೇಳಿ. ನೈಟು ಡ್ಯಾನ್ಸ್ ಮಾಡಿ ಮಾಡಿ ಅಂತ ಗೋಗರ್ದೆ, ಬೈದೆ, ಓಡಿದೆ, ಏನು ಮಾಡಿದ್ರೂ ಮಾಡಲಿಲ್ಲ. ಇವಾಗ ಯಾರೂ ಇಲ್ವಲ್ಲ, ಅದಕ್ಕೆ ಹೆಂಗೆ ಬೇಕು ಹಂಗೆ ಕುಣಿತಾ ಇದ್ದಾರೆ. ಇದೆಂಥ ದುರ್ದೈವ, ನಮ್ಮನ್ನು ಡ್ಯಾನ್ಸ್ ಮಾಡಿ ಅಂತ ಯಾರೂ ಹೇಳಲಿಲ್ಲ, ಇವರು ಫೋರ್ಸ್ ಮಾಡಿದ್ರೂ ಮಾಡಲ್ಲ. ಏನಂತಲೇ ಅರ್ಥ ಆಗ್ತಿಲ್ಲ ಇದು. ಕೊನೆಗೆ ಅವರಪ್ಪ ಬೈಕ್ ತೊಗೊಂಡು ಬಂದರು. ಇವಾಗ ಭಾನುಭುವಿ ಇಬ್ಬರು ಹೊರಟಿದ್ದಾರೆ. ಅವ್ರ ಮುಖದಲ್ಲಿ ಖುಷಿ ತುಂಬ ಚಿಮ್ಮಿ ಹೊರಡ್ತಾ ಇದೆ. ನಂಗೆ ಸ್ವಲ್ಪ ಬೇಜಾರಾಗ್ತಾಯಿತ್ತು ಈ ಫಿಫ್ಟೀನ್ ಡೇಸ್ ಒಂದು ವೀಕ್ ಇರಬೇಕು ಅಂತ. ನನ್ನನ್ನು ಬಾ ಅಂತ ಇದ್ರು, ಆದರೆ ಸದ್ಯಕ್ಕೆ ನಾನು ಹೋಗಿಲ್ಲ.
ಚಿನ್ನಿ ಬಾಯ್, ಚಿನ್ನಿ ಬಾಯ್,
ನನ್ನ ಪತಿದೇವನ ಒಬ್ಬರನ್ನೇ ಬಿಟ್ಟಿರೋಕ್ಕಾಗಲ್ಲ ಅಂತ. ಭಾನುಭುವಿ ಹೊರಟಿದ್ದಾರೆ. ಒನ್ ವೀಕ್ ಆಫ್ಟರ್ ನಾನು ಹೋಗ್ತೀನಿ, ಒಂದೆರಡು ದಿನ ಇದ್ದು ಬರ್ತೀನಿ.
ಚಿನ್ನಿ ಬಾಯ್.
ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Bye.